ವೀಕ್ಷಕರೇ, ಸೋಷಿಯಲ್ ಮೀಡಿಯಾದ ಯಾವುದೇ ಕಾಮಿಡಿ ರೀಲ್ಸ್ ಅನ್ನ ನೀವು ನೋಡಿದ್ರು ಕೂಡ ಕೈಯಲ್ಲಿ ಟೀ ಕಪ್ ಅನ್ನು ಹಿಡಿದುಕೊಂಡು ಎಲ್ಲಾ ಜೋಕಿಗೂ ನಗುವಂತ ಈ ಹುಡುಗ ಯಾರು, ಇವನು ಯಾಕೆ ನಮ್ಮ ರೀಲ್ಸ್ ಅಲ್ಲಿ ಪದೇ ಪದೇ ಬರ್ತಾನೆ, ಇವನು ಮತ್ತು ಇವನ ವಿಡಿಯೋ ಇಷ್ಟೊಂದು ವೈರಲ್ ಆಗಿರೋದು ಯಾಕೆ ಎಂಬ ಕುತೂಹಲ ಅನೇಕರಿಗೆ ನಿಮ್ಮಲ್ಲಿ ಇರಬಹುದು. ಈ ರೀತಿ ನಮ್ಮ ಮೊಬೈಲ್ಗಳಲ್ಲಿ ಕಾಣುವಂತ ಈ ಹುಡುಗ ಬಿಹಾರಿನೋ ಅಥವಾ ಮುಂಬೈ ವಾಲನೋ ಅಥವಾ ಉತ್ತರ ಭಾರತದ ಯಾವುದೋ ರಾಜ್ಯದವನು ಇರಬೇಕು ಅಂತ ತುಂಬಾ ಜನ ಅಂದ್ಕೊಂಡಿರ್ಬೋದು. ಆದ್ರೆ ಅಸಲಿ ವಿಷಯ ಅದ್ಯಾವುದು ಕೂಡ ಅಲ್ಲ. ಈ ರೀತಿ ವೈರಲ್ ಆದಂತ ಈ ಹುಡುಗ ದಕ್ಷಿಣ ಭಾರತದ ತೆಲಂಗಾಣದ ಒಂದು ಸಣ್ಣ ಹಳ್ಳಿಗೆ ಸೇರಿದಂತ ಸ್ಥಳೀಯ ಬಾಲಕ. ಇವನು ತೆಲುಗು ಮೂಲದ ಹುಡುಗ ಎಂಬ ವಿಷಯ ಸಾಕಷ್ಟು ಜನಕ್ಕೆ ಬಹುಶಃ ಗೊತ್ತಿಲ್ಲ. ವೀಕ್ಷಕರೇ, ಈ ಸೋಷಿಯಲ್ ಮೀಡಿಯಾ ಎಂಬ ಮಾಯಾ ಲೋಕದಲ್ಲಿ ಯಾರ್ಯಾರು ಯಾವ ಯಾವ ವಿಷಯಕ್ಕೂ ಫೇಮಸ್ ಆಗ್ತಾರೆ. ಆದ್ರೆ ಈ ಬಾಲಕ ಕೈಯಲ್ಲಿ ಟೀ ಕಪ್ ಅನ್ನು ಹಿಡಿದು ನಗುವಂತ ಮೂಲಕ ದೇಶವ್ಯಾಪಿಯಾಗಿ ವೈರಲ್ ಆಗಿ ಗುರುತಿಸಿಕೊಂಡಿದ್ದಾನೆ. ಬಹುಶಃ ಕೈಯಲ್ಲಿ ಮೊಬೈಲ್ ಇರುವಂತ ಯಾರೊಬ್ರು ಕೂಡ ಇವನನ್ನ ನೋಡಿದವರು ಇಲ್ಲ ಅಂತ ಅನ್ಸುತ್ತೆ. ಇಷ್ಟೊಂದು ಫೇಮಸ್ ಆದಂತ ಈ ಹುಡುಗ ಯಾರು, ಇವನ ಹಿನ್ನೆಲೆ ಏನು, ಅದೊಂದು ವಿಡಿಯೋ ಯಾವ ರೀತಿ ಮತ್ತೆ ಯಾಕಾಗಿ ಮತ್ತೆ ಹೇಗೆ ವೈರಲ್ ಆಯಿತು, ಅದಕ್ಕೆ ಕಾರಣ ಯಾರು ಎಂಬ ಒಂದಷ್ಟು ಆಸಕ್ತಿಕರ ಸಂಗತಿಗಳನ್ನ ಈ ಒಂದು ವಿಡಿಯೋದಲ್ಲಿ ಈ ಬಾಲಕನ ಕುರಿತು ತಿಳಿಯೋದಕ್ಕೆ ಪ್ರಯತ್ನ ಪಡೋಣ. ವೀಕ್ಷಕರೇ, ಮೊದಲನೇದಾಗಿ ಈ ರೀತಿ ವೈರಲ್ ಆದಂತ ಈ ಸರ್ವೇ ಸಾಧಾರಣ ಯುವಕ ತೆಲಂಗಾಣ ರಾಜ್ಯದ ಜಯಶಂಕರ್ ಬೊಪ್ಪಲಪಲ್ಲಿ ಎಂಬ ಜಿಲ್ಲೆಯವನು. ಇಲ್ಲಿಯ ನಾಲಪ್ಪು ಚಟುಪಲ್ಲಿ ಎಂಬ ಹಳ್ಳಿ ಈತನ ಸ್ವಂತ ಊರು. ಇನ್ನು ಈ ಹುಡುಗನ ಹೆಸರು ಅರುಣ್. ಇವನನ್ನ ಈತ ವೈರಲ್ ಆದಾಗಿಂದನೂ ಕೂಡ ಅಲ್ಲೆಲ್ಲ ವೈರಲ್ ಟೀ ಸ್ಟಾರ್ ಬಾಯ್ ಅಂತಾನೆ ಎಲ್ಲರೂ ಕರೆಯೋದಕ್ಕೆ ಶುರು ಮಾಡಿದ್ದಾರೆ. ವಿಡಿಯೋ ಇಷ್ಟೊಂದು ವೈರಲ್ ಆಗುತ್ತೆ ಅಂತ ಸ್ವತಃ ಈ ಅರುಣ್ಗಾಗ್ಲಿ ಅಥವಾ ಆ ವಿಡಿಯೋವನ್ನ ತೆಗೆದವ್ರಿಗಾಗ್ಲಿ ಗೊತ್ತಿರಲಿಲ್ಲ. ಈ ಒಂದು ವಿಡಿಯೋವನ್ನ ಸೆರೆ ಹಿಡಿದಿದ್ದು ಅರುಣ್ ಅಲ್ಲ. ಈ ಅರುಣ್ಗೆ ನೆಹರು ಅನ್ನುವಂತ ಒಬ್ಬ ಭಾವ ಇದ್ದಾರೆ. ಈ ಜಯಶಂಕರ್ ಬಪ್ಪಲಪಲ್ಲಿ ಜಿಲ್ಲೆಯ ಒಂದು ಸರ್ಕಲ್ನಲ್ಲಿ ಅವತ್ತಿನ ಬೆಳಗಿನ ಜಾವ ಲಾರಿಯನ್ನ ಲೋಡ್ ಮಾಡುವಂತ ಸಮಯದಲ್ಲಿ ಹತ್ತಿರದ ಚಾಯ್ ಅಂಗಡಿಯಲ್ಲಿ ನೆಹರು ತನ್ನ ಬಾಮೈದನ್ಗಾಗಿ ಚಹಾವನ್ನ ಖರೀದಿ ಮಾಡಿ ಅದನ್ನ ಅವನ ಕೈಗೆ ಕೊಡ್ತಾ ಒಂದು ಜೋಕ್ಸ್ ಅನ್ನ ಹೇಳ್ತಾರೆ. ಅದನ್ನ ಕೇಳ್ತಾ ಟೀ ಕಪ್ ಅನ್ನ ಕೈಯಲ್ಲಿ ಹಿಡಿದುಕೊಂಡು ಅರುಣ್ ನಗುವಾಗ ಸುಡ್ತಿದ್ದಂತ ಟೀ ಕಪ್ ಕೈಗೆ ತಾಗಿ ಅದನ್ನ ಆತ ಇನ್ನೊಂದು ಕೈಗೆ ಶಿಫ್ಟ್ ಮಾಡ್ಕೊಳ್ತಾನೆ. ಅವನು ಇಷ್ಟು ಮಾಡುವಾಗ ಈ ನೆಹರು ತನ್ನ ಮೊಬೈಲ್ನಿಂದ ಆ ಇಡೀ ವಿಡಿಯೋವನ್ನ ಕವರ್ ಮಾಡಿದ್ರು. ಯೂಟ್ಯೂಬ್ ಹಾಗೂ ಇನ್ಸ್ಟಾಗ್ರಾಮ್ನಲ್ಲಿ ಸಕ್ರಿಯನಾಗಿರುವಂತ ಈ ನೆಹರು ಆ ವಿಡಿಯೋವನ್ನ ಸೆರೆ ಹಿಡಿದಂತ ಒಂದು ವಾರದ ನಂತರ ಅದನ್ನ ತನ್ನ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡ್ತಾರೆ. ಆಗಿನಿಂದ ಇದು ಅವರ ನಿರೀಕ್ಷೆಯನ್ನ ಮೀರಿ ಎಲ್ಲಾ ಕಡೆ ವೈರಲ್ ಆಗುತ್ತೆ. ಇದು ಆ ಒಂದು ವಿಡಿಯೋದ ಹಿಂದಿನ ಅಸಲಿ ಕತೆ. ಈ ಅರುಣ್ ಅತಿ ಸಾಧಾರಣ ಮತ್ತು ಮಧ್ಯಮ ವರ್ಗದ ಕುಟುಂಬದ ಹುಡುಗ. ಇವರ ತಂದೆ ತಾಯಿ ವ್ಯವಸಾಯ ಮಾಡಿ ಅದರಿಂದ ಜೀವನವನ್ನ ಸಾಗಿಸ್ತಾರೆ. ಈ ಅರುಣ್ಗೆ ಒಬ್ಬ ಅಕ್ಕ ಮತ್ತು ತಮ್ಮ ಕೂಡ ಇದ್ದಾರೆ. ಬಡತನದ ಕಾರಣದಿಂದಾಗಿ ಅರುಣ್ ಹೈಸ್ಕೂಲ್ ವರ್ಗೂನು ಓದೋದಕ್ಕೆ ಸಾಧ್ಯ ಆಗ್ಲಿಲ್ಲ. 4ನೇ ತರಗತಿ ನಂತರ ಶಾಲೆಯನ್ನ ಬಿಟ್ಟಂತ ಅರುಣ್ ಬಹಳ ಇತ್ತೀಚೆಗೆ ತನ್ನ ಭಾವ ನೆಹರು ಹಾಗೂ ಇತರರ ಸಲಹೆ ಮೇರೆಗೆ 10ನೇ ತರಗತಿ ಪರೀಕ್ಷೆ ಬರೆದು ಪಾಸ್ ಆಗ್ತಾನೆ. ಮುಂದೆ ಸೆಕೆಂಡ್ ಇಯರ್ ಪರೀಕ್ಷೆಯನ್ನು ಕೂಡ ಬರೆದು ಪಾಸ್ ಆಗುವಂತ ಆಕಾಂಕ್ಷೆ ಈ ಹುಡುಗನ್ಗೆ ಇದೆ. ಅಂದಹಾಗೆ ನೆಹರು ಈತನ ಸ್ವಂತ ಭಾವ ಅಲ್ಲ. ಈ ನೆಹರುದು ಕುರ್ಲುಕುಂಟೆ ಅನ್ನುವಂತ ಜಿಲ್ಲೆ. ಅಲ್ಲಿ ಆತ ಲಾರಿ ಚಾಲಕ. ಈ ಅರುಣ್ ಅವನನ್ನ ಪ್ರೀತಿಯಿಂದ ಭಾವ ಅಂತ ಕರೀತಾನೆ. ಜೀವನ ನಿರ್ವಹಣೆಗಾಗಿ ಈ ಅರುಣ್ ಪಕ್ಕದೂರಿನ ನೆಹರು ಜೊತೆ ಲಾರಿಗೆ ಕೆಲಸಕ್ಕೆ ಹೋಗ್ತಾನೆ. ಅಲ್ಲಿ ಲೋಡ್ ಮಾಡೋದಕ್ಕೆ ಸಹಾಯಕನಾಗಿ ಕೆಲಸ ಮಾಡುವಂತ ಈ ಅರುಣ್ಗೆ ಚೆನ್ನಾಗಿನೇ ಓದಿ ಒಳ್ಳೆಯ ಸ್ಥಾನಕ್ಕೆ ಹೋಗುವಂತ ಆಸೆ ಇದೆ. ಆದ್ರೆ ಈ ಅರುಣ್ನ ಮನೆಯಲ್ಲಿ ಬಡತನ ತಾಂಡವವಾಡ್ತಿದೆ. ಈ ಅರುಣ್ ಒಂದು ಸಣ್ಣ ಗೂಡಿನಂತ ಮನೆಯಲ್ಲಿ ಕುಟುಂಬ ಸಹಿತ ವಾಸ ಮಾಡ್ತಿದ್ದಾನೆ. ಈತನಿಗೆ ಕಳೆದ ಕೆಲವು ವರ್ಷಗಳಿಂದನೂ ಕೂಡ ಎಲ್ಲಾ ರೀತಿಯಲ್ಲೂ ಸಪೋರ್ಟ್ ಮಾಡ್ತಾ ಬಂದಿರುವಂತ ಒಬ್ಬ ಮುಖ್ಯ ವ್ಯಕ್ತಿ ಅಂದ್ರೆ ಅದು ಲಾರಿ ಚಾಲಕ ನೆಹರು. ಈ ನೆಹರು ತಾನು ಕೂಡ ಒಂದು ಮನೆಯನ್ನ ಕಟ್ಟಿಸ್ತಿದ್ದಾರೆ. ಅರುಣ್ ಇವತ್ತು ಪ್ರಸಿದ್ಧಿ ಪಡೆಯೋದಕ್ಕೆ ಈ ನೆಹರುನೇ ಮುಖ್ಯ ಕಾರಣ. ತನ್ನ ಸಹಾಯಕನಾಗಿ ಕೆಲಸ ಮಾಡ್ತಿರುವಂತ ಈ ಅರುಣ್ಗೆ ಈ ನೆಹರು ಲಾರಿ ಡ್ರೈವಿಂಗ್ ಅನ್ನು ಕೂಡ ಕಲ್ಸ್ಕೊಟ್ಟಿದ್ದಾರೆ. ಜೀವನದಲ್ಲಿ ಕಷ್ಟಗಳು ಎಲ್ರಿಗೂ ಇದ್ದದ್ದೇ. ನಮ್ಗೆ ಕಷ್ಟ ಇದೆ, ನಾವು ಅಸಹಾಯಕರು, ದಯವಿಟ್ಟು ನಮ್ಗೆ ಸಹಾಯ ಮಾಡಿ ಅಂತ ಯಾರ ಮುಂದೆ ಆದರೂ ಸ್ವಾಭಿಮಾನ ಬಿಟ್ಟು ಕೈ ಚಾಚೋದು ತಪ್ಪು ಅನ್ನುವಂತ ಪಾಠವನ್ನ ಅರುಣ್ಗೆ ಈ ನೆಹರು ಹೇಳ್ಕೊಟ್ಟಿದ್ದಾರೆ. ಎಷ್ಟೇ ಕಷ್ಟ ಇರಲಿ ಇನ್ನೊಬ್ರ ಹತ್ರ ಬೇಡೋದು ತಪ್ಪು. ನಮ್ಮ ಶಕ್ತಿಯನ್ನೇ ಅವಲಂಬಿಸಿ ಕೈಲಾದಷ್ಟು ಹಣ ಸಂಪಾದನೆ ಮಾಡಿ ನಮ್ಮ ಜೀವನದ ಕಷ್ಟಗಳನ್ನ ಒಂದೊಂದಾಗಿ ನಾವೇ ಪರಿಹಾರ ಮಾಡ್ಕೊಳ್ಳೋದು ಬುದ್ಧಿವಂತಿಕೆ ಹಾಗೂ ಅದೇ ನಿಜವಾದ ಸ್ವಾಭಿಮಾನದ ಬದುಕು. ನಿನ್ಗೆ ಅಂತ ಕಷ್ಟ ಇದ್ರೆ ನನಗ್ ತಿಳಿಸು, ನನ್ನ ಕೈಲಾದಷ್ಟು ನಿನ್ಗೆ ಸಹಾಯ ಮಾಡ್ತೀನಿ ಅನ್ನುವಂಥ ನೆಹರು ಅರುಣ್ಗೆ ಸಿಕ್ಕಂತ ಅತ್ಯುತ್ತಮವಾದಂತ ಒಬ್ಬ ಬಂಧು ಅಂತಾನೆ ಹೇಳಬಹುದು. ಇವತ್ತಿನ ಕಾಲದಲ್ಲಿ ಸಂಬಂಧಿಕರು ಕೂಡ ಕಷ್ಟಕ್ಕೆ ಆಗೋದಿಲ್ಲ. ಹೀಗಿರುವಾಗ ಯಾವುದೇ ತರಹದ ರಕ್ತ ಸಂಬಂಧ ಇಲ್ಲದಂತ ನೆಹರು ಅರುಣ್ಗೆ ಅವರ ಎಲ್ಲ ಕಷ್ಟಗಳು ಬಹುಬೇಗ ಸ್ಪಂದಿಸುವಂತ ವ್ಯಕ್ತಿ. ಹಾಗಂತ ಈ ಅರುಣ್ ಏನು ತಾನು ಆಗರ್ಭ ಶ್ರೀಮಂತ ಅಲ್ಲ, ಆತನು ಕೂಡ ಒಬ್ಬ ಲಾರಿ ಚಾಲಕ. ತಾನು ಮಾಡ್ತಿರುವಂತ ವೃತ್ತಿಯಲ್ಲಿ ಪೂರ್ಣ ಸಂತೃಪ್ತಿ ಇರುವಂತ ನೆಹರು ಇದ್ರ ಬಗ್ಗೆ ಇರುವಂತ ಒಂದೇ ಒಂದು ಬೇಸರ ಅಂದ್ರೆ ಸಮಾಜ ಲಾರಿ ಚಾಲಕರಿಗೆ ಯಾವುದೇ ಗೌರವ ಕೊಡೋದಿಲ್ಲ ಅನ್ನೋದು. ಈ ಲಾರಿ ಡ್ರೈವರ್ಗಳು ಅಂದ್ರೆ ಅವರು ಅಶಿಕ್ಷಿತರು, ಓದು ಬರಹ ಬಾರದಂತ ಅವಿದ್ಯಾವಂತರು, ಮ್ಯಾನರ್ಸ್ ಇಲ್ದಂತ ಅವಿವೇಕಿಗಳು ಹಾಗೂ ಅವರು ಕುಡುಕರು ಅನ್ನುವಂಥ ಕಳಪೆ ಭಾವನೆ ಈ ದೇಶದ ಬಹುತೇಕರಿಗೆ. ಯಾರೋ ಕೆಲವರು ಕುಡಿದು ಗಾಡಿಯನ್ನ ಓಡಿಸಿದ ಮಾತ್ರಕ್ಕೆ ಎಲ್ಲ ಚಾಲಕರು ಕೂಡ ಕುಡುಕರು ಅನ್ನೋದು ಅಥವಾ ಆ ರೀತಿ ಜಡ್ಜ್ ಮಾಡೋದು ತಪ್ಪು ಅನ್ನೋದು ಈ ನೆಹರೂರವರ ಅಭಿಪ್ರಾಯ. ಈ ಒಂದು ವಿಚಾರವಾಗಿ ನಮಗೆ ತುಂಬಾ ಬೇಸರ ಇದೆ ಅಂತ ಈ ನೆಹರು ಒಂದು ಸಂದರ್ಶನದಲ್ಲಿ ಹೇಳ್ಕೊಂಡಿದ್ದಾರೆ. ಇವತ್ತು ಸಮಾಜ ಚಾಲಕರನ್ನ ಎಷ್ಟೊಂದು ಕೀಳಾಗಿ ಕಾಣುತ್ತೆ ಅಂದ್ರೆ, ನಾವು ಕೂಡ ನಿಮ್ಮಂತೆ ದುಡಿದು ತಿನ್ನುವಂತ ಮನುಷ್ಯರು, ನಮಗೂ ಕೂಡ ಸ್ವಲ್ಪ ಗೌರವ ಕೊಡಿ ಅಂತ ರಸ್ತೆಗಿಳಿದು ಇವರು ಹೋರಾಡಬೇಕಾದಂತ ಸನ್ನಿವೇಶ ಎದುರಾಗಿದೆ ಅಂತ ಅವರು ತಮ್ಮ ಅಳಲನ್ನ ತೋಡ್ಕೊಳ್ತಾರೆ. ಇನ್ನು ಚಾಲಕರಿಗೆ ಯಾರು ಕೂಡ ಹೆಣ್ಣನ್ನ ಕೊಡಲ್ಲ. ಚಾಲಕರು ಅಂದ್ರೆ ಅವರು ಸೆಟಲ್ ಆಗಿಲ್ಲ, ಅವರು ಬಡವರು ಅಂತ ತುಂಬಾ ಜನ ಹಂಗಿಸ್ತಾರೆ. ಚಾಲಕರ ಕೆಲಸಕ್ಕೆ ಅವರದೇ ಆದಂತ ಒಂದು ಮಹತ್ವ ಇದೆ. ಈ ದೇಶದ ಚಾಲಕರು ಒಂದಿನ ನಾವು ಕೆಲಸ ಮಾಡಲ್ಲ ಅಂತ ಕೂತ್ಕೊಂಡ್ರೆ ದೇಶದಲ್ಲಿ ಎಷ್ಟೋ ಕೆಲಸಗಳು ಪೆಂಡಿಂಗ್ ಉಳಿತವೆ. ಎಷ್ಟೋ ಜನರಿಗೆ ಅವರ ಅಗತ್ಯ ವಸ್ತುಗಳು ಸಮಯಕ್ಕೆ ಸರಿಯಾಗಿ ತಲುಪೋದಿಕ್ಕೆ ಸಾಧ್ಯವೇ ಆಗೋದಿಲ್ಲ. ಇನ್ನು ಈ ನೆಹರು ತೆಗೆದಂತ ಅರುಣ್ ರವರ ವಿಡಿಯೋ ಬಗ್ಗೆ ಹೇಳುವುದಾದ್ರೆ, ಈ ಒಂದು ವಿಡಿಯೋವನ್ನ ಅವರು ಅವರ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಂತ ಮುಂದಿನ 1.5 ತಿಂಗಳ ಸಮಯದಲ್ಲಿ ಭರ್ತಿ 40 ಮಿಲಿಯನ್ ವೀಕ್ಷಣೆಗಳು ಸಿಕ್ಕಿವೆ ಅಂತೆ. ಹಾಗೂ ಅದು ಇನ್ನೂ ಕೂಡ ಮುಂದುವರಿತಾನೆ ಇದೆ ಅಂತ ಅವರು ಹೇಳ್ಕೊಳ್ತಾರೆ. ಈ ಒಂದು ವಿಡಿಯೋವನ್ನ ಹಾಕೋದಂತ್ರ ಸೋಷಿಯಲ್ ಮೀಡಿಯಾದಲ್ಲಿ ಅವರ ಫಾಲೋವರ್ಸ್ಗಳ ಸಂಖ್ಯೆ ತುಂಬಾನೇ ಜಾಸ್ತಿ ಆಗಿದೆ ಅಂತೆ. ಇನ್ನು ಯೂಟ್ಯೂಬ್ ಅಲ್ಲಿ ಇವರಿಬ್ಬರು ಸೇರಿ ಒಂದು ಚಾನಲ್ ಅನ್ನು ಕೂಡ ಓಪನ್ ಮಾಡಿದ್ದಾರೆ. ಅದಕ್ಕೆ ಜನ ಸಪೋರ್ಟ್ ಮಾಡಬೇಕು ಅಂತ ಕೂಡ ಅವರು ಕೇಳ್ಕೊಳ್ತಿದ್ದಾರೆ. ಜನ ಹಾಗೂ ವೀಕ್ಷಕರು ಹೆಚ್ಚಾದ ತಕ್ಷಣ ಇವರ ಕಂಟೆಂಟ್ ಓಡಿದ್ರೆ ಆ ಒಂದು ವಾಹಿನಿ ಕೂಡ ತಾಂತಾನೆ ಹಣ ಗಳಿಸೋದಕ್ಕೆ ಶುರುವಾಗುತ್ತೆ. ಇದಕ್ಕೆ ಜನರ ಬೆಂಬಲ ಬೇಕೇ ಬೇಕು ಅಂತ ಅವರು ಇತ್ತೀಚೆಗೆ ನಡೆದಂತ ಒಂದು ಸಂದರ್ಶನದಲ್ಲಿ ಕೇಳ್ಕೊಂಡಿದ್ದಾರೆ. ಈಗ ಸೋಷಿಯಲ್ ಮೀಡಿಯಾ, ಯೂಟ್ಯೂಬ್ ಹಾಗೂ ಇನ್ಸ್ಟಾಗ್ರಾಮ್ನ ಲೆಕ್ಕವೇ ಇಲ್ಲದಷ್ಟು ರೀಲ್ಸ್ಗಳಲ್ಲಿ ಅರುಣ್ ಸಿಕ್ಕಾಪಟ್ಟೆ ಫೇಮಸ್ ಆಗಿದ್ದಾರೆ. ಅದು ಯಾವುದೇ ಟ್ರೋಲ್ ವಿಡಿಯೋ ಇರಲಿ ಅಥವಾ ಮೀಮ್ ಇರಲಿ, ಆ ಒಂದು ವಿಡಿಯೋದಲ್ಲಿ ಅರುಣ್ ಇಲ್ಲ ಅಂದ್ರೆ ಅದು ಪೂರ್ತಿ ಆಗೋದೇ ಇಲ್ಲ ಅನ್ನುವಷ್ಟು ಅವರು ಫೇಮಸ್.
ಈ ಅರುಣ್ ಕಳೆದ ಕೆಲವು ವರ್ಷಗಳಿಂದ ಕೂಡ ಈ ನೆಹರು ಜೊತೆ ಲಾರಿಲಿ ಸಹಾಯಕನಾಗಿ ಹಾಗೂ ಚಾಲಕರಾಗಿ ಕೆಲಸ ಮಾಡ್ತಿದ್ದಾನೆ. ಇನ್ನು ಈ ಲಾರಿ ಡ್ರೈವರ್ಗಳಿಗೆ ಸಹಾಯಕನಾಗಿ ಹಾಗೂ ಕ್ಲೀನರ್ ಆಗಿ ಯಾರಾದರೂ ಇರಲೇಬೇಕು. ಈ ಒಂದು ಕೆಲಸಕ್ಕೆ ಸಾಮಾನ್ಯವಾಗಿ ಹೆಚ್ಚು ಓದ್ದಂತ, ಮನೆ ಮಠವನ್ನು ಬಿಟ್ಟು ಕೆಲಸವನ್ನು ಹುಡ್ಕೊಂಡು ಬಂದಂತ ಎಷ್ಟೋ ಜನ ಹುಡುಗರು ಸೇರ್ಕೊಂಡಿರ್ತಾರೆ. ಆದ್ರೆ ಈ ದೇಶದ ಕಾನೂನು ನಿಯಮದ ಪ್ರಕಾರ ಚಿಕ್ಕ ವಯಸ್ಸಿನ ಹುಡುಗರನ್ನ ಈ ರೀತಿ ಕೆಲಸಕ್ಕೆ ಇಟ್ಕೊಳ್ಳೋದು ಅಪರಾಧ. ಅದು ಬಾಲಕಾರ್ಮಿಕ ಅಥವಾ ಜೀತ ಪದ್ಧತಿ ಅಡಿಯಲ್ಲಿ ತಪ್ಪು ಅಂತಾನೂ ಕೂಡ ಕೇಸ್ಗೂ ಒಳಗಾಗಬಹುದು. ಇಂಥದ್ದೇ ಕಾರಣಕ್ಕೆ ಹಲವು ಸಲ ಲಾರಿ ಚಾಲಕರಿಗೆ ಪೊಲೀಸರಿಂದ ಕಠಿಣ ದಂಡ ಬೀಳುವಂತ ಸಾಧ್ಯತೆ ಕೂಡ ಇರುತ್ತೆ. ಈ ಅರುಣ್ ಅಪ್ರಾಪ್ತ ಬಾಲಕನಾಗಿದ್ದಾಗ ಕೆಲವು ಸಲ ಪೊಲೀಸ್ಗೆ ಸಿಲುಕಿ ನೆಹರು ಸಮಸ್ಯೆಯನ್ನು ಅನುಭವಿಸಿದ್ದು ಕೂಡ ಉಂಟು. ಆದ್ರೆ ನೆಹರು ಜೊತೆ ಕೆಲಸ ಮಾಡಿ ಈಗ ಲಾರಿ ಡ್ರೈವಿಂಗ್ ಅನ್ನು ಕೂಡ ಈ ಅರುಣ್ ಕಲ್ತಿದ್ದಾನೆ. ಡ್ರೈವಿಂಗ್ ಎಂಬ ಸ್ವಂತ ಕಸುಬು ಹಾಗೂ ಪ್ರತಿಭೆ ಕೈಯಲ್ಲಿದ್ರೆ ಮುಂದೆ ಅವರ ಬದುಕಿಗೆ ಅದರಿಂದ ಪ್ರಯೋಜನ ಆಗುತ್ತೆ. ಇನ್ನು ಈ ಅರುಣ್ಗೂ ಇನ್ನೂ ಕೂಡ ಪ್ರಾಪಂಚಿಕ ಜ್ಞಾನ ಇಲ್ಲ, ವಯಸ್ಸು ಚಿಕ್ಕದು ಹಾಗೂ ಅವರ ಆಶಯಗಳು ಕೂಡ ತುಂಬಾ ದೊಡ್ಡ ಮಟ್ಟದಲ್ಲಿದ್ದಾವೆ. ವೀಕ್ಷಕರೇ, ಇದಿಷ್ಟು ಈ ವೈರಲ್ ಹುಡುಗ ಅರುಣ್ ಬಗ್ಗೆ ನೀವು ತಿಳಿಬಹುದಾದಂತ ಒಂದಷ್ಟು ಸಣ್ಣ ಮಾಹಿತಿ. ಅಲ್ಲ, ಈ ದೇಶದಲ್ಲಿ ಎಷ್ಟೋ ಸಮಸ್ಯೆಗಳಿದ್ದಾವೆ, ಅವೆಲ್ಲವನ್ನು ಕೂಡ ಬಿಟ್ಟು ನೀವ್ಯಾಕೆ ಈ ಹುಡುಗನ ಬಗ್ಗೆ ವಿಡಿಯೋ ಮಾಡಿದ್ರಿ ಅಂತ ಕೇಳಬೇಡಿ. ಯಾಕೆಂದ್ರೆ ಈ ಹುಡುಗ ಕೂಡ ನಮ್ಮ ದೇಶದ ಒಂದು ಭಾಗನೇ. ಈ ಹುಡುಗನ ಬಗ್ಗೆ ಇರುವಂತಹ ಹಲವರ ಕುತೂಹಲ ತಣಿಸುವಂತ ಒಂದೇ ಒಂದು ಉದ್ದೇಶ ಈ ಒಂದು ವಿಡಿಯೋ ಮಾಡೋದಕ್ಕೆ ಕಾರಣ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋವನ್ನ ಮುಗಿಸೋಣ. ನಮಸ್ಕಾರ.